ಎಲ್ರಿಗೂ ನಮಸ್ಕಾರ. ನಮ್ಮನೆ ಅಡುಗೆ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ದೇಹಕ್ಕೆ ತಂಪು ಮಾಡುವಂತಹ ragi ambali. ragi ambali ಮಕ್ಕಳಿಗೆ, ಏಜ್ ಆದವ್ರಿಗೆ, ಯಾವ ಏಜ್ ಗ್ರೂಪ್ ಅವರು ಆರಾಮವಾಗಿ ತೊಗೊಬೋದು. ಇದೊಂದು ಒಂದು healthy drink ಥರ ಇರುತ್ತೆ. ಹಾಗಾಗಿ ಇದು ಮಾಡೋದು ತುಂಬ ಸುಲಭ ಮತ್ತು ಸಖತ್ ಟೇಸ್ಟಿಯಾಗೂ ಇರುತ್ತೆ. ಇದು ಮಾಡೋದಕ್ಕೆ ಮುಂಚೆ ಫ್ರೆಂಡ್ಸ್, ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲಿಗೆ ಇಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡು ಇದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನು ragi ಹಿಟ್ಟನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ಲದೆ ನಿಧಾನವಾಗಿ ಕಲಿಸ್ತಾ ಬನ್ನಿ. ಏಕ್ದಮಾಗಿ ನೀವು ನೀರು ಹಾಕ್ಕೊಂಡ್ರಿ ಅಂದರೆ ಇದಕ್ಕೆ ಗಂಟಾಗೋಗುತ್ತೆ, ಮತ್ತು ನಿಮಗೆ ಕಲಸೋದಕ್ಕೆ ಈಸಿ ಅನಿಸಲ್ಲ, ಅಲ್ಲಲ್ಲಲ್ಲಲ್ಲಿ ಗಂಟು ಕಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ತಾ ಬನ್ನಿ. ಇಲ್ಲಿ ನಾನು ragi ಹಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ಮೆಥಡು ನೀವು ಜೋಳದ ಹಿಟ್ಟಲ್ಲೂ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತೀರಾ ತೆಳ್ಳಗೂ ಬೇಡ, ತೀರಾ ಗಟ್ಟಿಗೂ ಬೇಡ. ಹಾಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಮೂರು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಂತರ ಈ ನೀರು ಕುದಿ ಬರಬೇಕು, ಅಲ್ಲಿ ತನಕ ಸ್ವಲ್ಪ ಬಾಯ್ಲ್ ಮಾಡಿ. ನಂತರ ಕುದಿ ಬಂದಮೇಲೆ ಒಂದು ಕಡೆ ಕಲಸಿಟ್ಕೊಂಡಿರೋ ಅಂಥ ragi ಹಿಟ್ಟನ್ನು ನಿಧಾನವಾಗಿ ಕುದೀತಾ ಇರೋ ನೀರಲ್ಲಿ ಹಾಕ್ತಾ ಬರಬೇಕು. ಒಂದು ಕಡೆ ಕಲಿಸ್ಕೊಂಡು ಮತ್ತೊಂದು ಕಡೆ ನಿಧಾನವಾಗಿ ಹಾಕ್ತಾ ಬರಬೇಕು. ಈ ಥರ ಮಾಡೋದ್ರಿಂದ ಗಂಟು ಕಟ್ಟಲ್ಲ. ಒಂದೇ ಸತಿ ಹಾಕ್ಬಿಟ್ರಿ ಅಂದರೆ ತುಂಬ ಗಂಟು ಕಟ್ಟುತ್ತೆ, ಮತ್ತು ನಿಮಗೆ ragi ambali ಕುಡಿಯೋಕ್ಕೂ ಆಗಲ್ಲ, ಬೇಯೋದು ಒಂಥರ ಕಷ್ಟ ಅನಿಸುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಅವಾಗವಾಗ ಮಿಕ್ಸ್ ಮಾಡ್ತಾ ಇರಿ, ಇಲ್ಲಾಂದರೆ ಅದು ಕುದಿ ಬಂದು ಉಕ್ಕೊಂಬಂದ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ತಾ ಬನ್ನಿ. ನೋಡಿ, ಅದು ಬೇಯ್ತಾ ಬೇಯ್ತಾ ಒಂಥರ ಗಟ್ಟಿಯಾಗಿ ಆಗ್ತಾ ಬರುತ್ತೆ. ಚಿಕ್ಕ ಮಕ್ಕಳಿಗೆ ragi ಸರಿ ಮಾಡೋ ಮೆಥಡಲ್ಲಿ ಆ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಇದಕ್ಕೆ ಹದಿನೈದು ನಿಮಿಷ ಬೇಯಿಸಬೇಕು, ಅದು ಮಿನಿಮಮ್ ಕಂಪಲ್ಸರಿ ಅದು. ಮತ್ತು ಲೋ ಫ್ಲೇಮಲ್ಲೇ ಬೇಯಿಸಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಷ್ಟರಲ್ಲಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟು. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಮನೇಲಿ ಟ್ರೈ ಮಾಡಿ, ಕಮೆಂಟಲ್ಲಿ ಕಮೆಂಟ್ ಹಾಕಿ ಹೆಂಗೆ ಬಂದಿದೆ ಅಂತ. ಮತ್ತು ಇಲ್ಲಿ ನೋಡಿ ಹೆಂಗೆ ಕುದೀತಾ ಇದೆ. ಮತ್ತು ಇಲ್ಲಿ ಮೇಲೆ ಒಂಥರ ಬೆಳ್ಳ ಬೆಳ್ಳಗಿರೋ ಫ್ಲೇಮೆಲ್ಲ ಹೋಗ್ತಾ ಇರಬೇಕು. ಅಷ್ಟೊತ್ತು ನೀವು ಕುದಿಸಿದ್ರೆ ನೋಡಿ ಇವಾಗ ನಿಮಗೆ ಒಳ್ಳೆ ಪರ್ಫೆಕ್ಟಾಗಿರೋ ಅಂಥ ragi ambali ರೆಡಿಯಾಗಿರುತ್ತೆ. ಇದನ್ನು ನಾನು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎರಡು ಟೇಬಲ್ ಸ್ಪೂನು ಮೊಸರಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಬೇಕು.
ನಿಮಗೆ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ಮೆಣಸಿನ ಪುಡಿ ಕೂಡ ಹಾಕ್ಕೊಬೋದು. ಹಾಗೆ ಸಣ್ಣದಾಗಿ ಹೆಚ್ಕೊಂಡು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ರೆಡಿಯಾಗಿದೆ ragi ambali, ಒಂದು ಹೆಲ್ತಿಯಾದ ಡ್ರಿಂಕು. Thank you.